ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಸಾವಿರ ಹಿಂದೆ ಆಗಿದೆ. ಕಳೆದ ವಿಧಾನಸಭಾ ಚುನಾವಣೆಯ ಮತಗಳ ಜೋಡಣೆ ಮಾಡಿದಾಗ ನನಗೂ J D S B J P ಒಟ್ಟು ಸೇರಿದ್ರೆ ಕೂಡ ಏಳು ಸಾವಿರ ವ್ಯತ್ಯಾಸ ಆಯಿತು. ಈ ಚುನಾವಣೆಯಲ್ಲಿ ಹದಿಮೂರು ಸಾವಿರ ಮತಗಳು ಕಮ್ಮಿ ಮತದಾನ ಆಯಿತು. ಮತ್ತು ಆದರೂ ನನಗೆ ಏಳು ಸಾವಿರ ಹಿನ್ನಡೆ ಆಯಿತು. ನನಗೆ ಹೆಚ್ಚು ಬಹುಮತ ಕೊಟ್ಟಿರ್ತಕ್ಕಂಥ ಮತಗಟ್ಟೆಯಲ್ಲಿ ಕೂಡ ನನಗೆ ಹಿನ್ನಡೆ ಆಗಿದೆ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಅಭಿಪ್ರಾಯಗಳು ಬೇರೆ ಬೇರೆ ಇದೆ. ನಾನು ಹೇಳಿದೆ ತಮಗೆ ಪ್ರಧಾನಮಂತ್ರಿಗಳ ಕೆಲವು ಹೇಳಿಕೆಗಳು, ಕೆಲವು ಘಟನೆಗಳು, ನಾನು ಅದನ್ನು ಪ್ರತ್ಯೇಕವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ರಾಜ್ಯದಲ್ಲಿ ಒಂದೆರಡು ಮೂರು ಘಟನೆ ನಡೆದಂಥದ್ದನ್ನು ಕಾಂಗ್ರೆಸ್ ಪಕ್ಷದ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಆಯಿತು. ಸಮಾಜದಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಅದು ಜನ ಬೇರೆ ರೀತಿಯಾಗಿ ಅದನ್ನು ಪರಿಗಣಿಸ್ತಕ್ಕಂಥದ್ದಾಯಿತು. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಅದೇ ರೀತಿಯಾಗಿ ಒಂದು ವಾತಾವರಣ, ಇಡೀ ಕ್ಷೇತ್ರ ಅಂತ ನಾನು ಹೇಳೋದು, ವಿಧಾನಸಭಾ ಕ್ಷೇತ್ರ ಒಂದೇ ಅಲ್ಲ, ಇಡೀ ಮೊದಲನೇ ಹಂತದ ಮೊದಲನೇ ಹಂತದ ಏನು ಲೋಕಸಭಾ ಕ್ಷೇತ್ರಗಳ ಚುನಾವಣೆ ಆಯಿತು, ಇದರ ಮೇಲೆ ದೊಡ್ಡ ಮಟ್ಟದಲ್ಲಿ ಪ್ರಭಾವ ಆಯಿತು. ಆದರೆ ಸ್ವಲ್ಪ ಎರಡನೇ ಹಂತದ ಏನು ಚುನಾವಣೆ ಆಯಿತು ರಾಜ್ಯದಲ್ಲಿ, ಅದರ ಮೇಲೆ ಅಷ್ಟು ದೊಡ್ಡದಾಗಿ ಆಗದಿದ್ದರೂ ಕೂಡ ಸೀಮಿತವಾಗಿ ಆ ಘಟನೆಗಳು ನಡೆದಂಥ ಭಾಗದಲ್ಲಿ ಅಲ್ಲಿ ಸ್ವಲ್ಪ ಪ್ರಭಾವ ಆಗಿದೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅದು ಪ್ರಭಾವ ಅಷ್ಟು ಆಗಲಿಲ್ಲ. ಅದರಿಂದ ಈ ರೀತಿಯಾಗಿ ನಡೆದಂಥ ಸಂದರ್ಭದಲ್ಲಿ ನಮ್ಮ ಊಹೆಗೆ ಸಿಲುಕದ ರೀತಿಯಲ್ಲಿ ತೀರ್ಮಾನಗಳು ಜನ ಮಾಡ್ತಾರೆ. ಅದರಿಂದ ನಾವು ಇವತ್ತು ಮಂತ್ರಿಗಳಿರುವಂಥ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿದೆ, ಹಲವಾರು ಶಾಸಕರಿರುವಂಥ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿದೆ. ಇವತ್ತು ಉದಾಹರಣೆಗೆ ಗೌರಿಬಿದನೂರಲ್ಲಿ ಮಾಜಿ ಶಾಸಕರು, ಮಂತ್ರಿಗಳು, ಮಾಜಿ ಮಂತ್ರಿಗಳು ಶಿವಶಂಕರ್ ರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಹಾಲಿ ಶಾಸಕರು ಪುಟ್ಟಸ್ವಾಮಿಗೌಡರು ನಮ್ಮ ಜೊತೆ ಇದ್ದಾರೆ. ಆದರೆ ಅಲ್ಲಿ ಯಾವ ರೀತಿ ಮತದಾನ ಆಯಿತು ಅರ್ಥ ಆಯ್ತಲ್ಲ? ಇದು ಎಷ್ಟೋ ಸಂದರ್ಭದಲ್ಲಿ ನಾಯಕರೆಲ್ಲ ಒಂದು ಕಡೆ ಇರ್ತಾರೆ, ಮತಗಟ್ಟೆಯಲ್ಲಿ ಬೂತ್ ಏಜೆಂಟು ಸಹ ಇರೋದಿಲ್ಲ, ಆದರೆ ಮತಗಳು ಬೇರೆ ರೀತಿ ಬಿದ್ದಿರ್ತದೆ. ಇದು ಜನ ತಮ್ಮ ಸ್ವಯಂ ತಮ್ಮ ನಿರ್ಣಯ ಇದು. ಅವರು ಆ ಸಂದರ್ಭದಲ್ಲಿ ಯಾವ ರೀತಿ ಮತ ಚಲಾಯಿಸ್ತಾರೆ ಅಂತಕ್ಕಂಥದ್ದು ನಮ್ಮ ನಮ್ಮ ಯಾರಿಗೂ ನಾವು ಯಾರಿಗೂ ಅರ್ಥ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ರಾಜಕೀಯ ಅಂತಕ್ಕಂಥದ್ದು ಸ್ಟ್ಯಾಟಿಕ್ ಅಲ್ಲ, it's dynamic, ನಿರಂತರವಾಗಿ ಬದಲಾವಣೆಗಳು ಆಗ್ತಾ ಇರ್ತದೆ. ಎಂತೆಂಥ ಮಹಾನ್ ನಾಯಕರು ಕೂಡ ಊಹಿಸಲಿಕ್ಕೆ ಸಾಧ್ಯ ಆಗದ ರೀತಿಯಂಥ ಫಲಿತಾಂಶಗಳು ಬರ್ತದೆ. ಆಂಧ್ರದಲ್ಲಿ ನಡೆದಂಥ ಚುನಾವಣೆ, ಕಳೆದ ಬಾರಿ ಯಾವ ರೀತಿ ಚುನಾವಣೆ ಇತ್ತು, ಈಗ ಅದಕ್ಕೆ ಮೀರಿಸ್ತಕ್ಕಂಥ ರೀತಿಯಲ್ಲಿ ಫಲಿತಾಂಶ ವಿರುದ್ಧವಾಗಾಯಿತು. ಅದರಿಂದ ಎಲ್ಲರೂ ಆತ್ಮವಿಶ್ವಾಸದಿಂದ ಇದ್ದರು, ಗೆದ್ದೇ ಗೆಲ್ತೀವಿ ಅಂತಕ್ಕಂಥದ್ದು. ನಮ್ಮ ನಮ್ಮ ಲೆಕ್ಕಾಚಾರಗಳು ಅದೇ ರೀತಿ ಇರ್ತದೆ. ಆದರೆ ಅಂತಿಮವಾಗಿ ಗುಪ್ತ ಮತದಾನ ಆಗೋದ್ರಿಂದ ಇದು ಯಾರೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಚಿಕ್ಕಬಳ್ಳಾಪುರದಲ್ಲೂ ಅದೇ ರೀತಿಯಾಗಿದೆ, ಗೌರಿಬಿದನೂರಲ್ಲಿ ಆಗಿದೆ, ಬಾಗೇಪಲ್ಲಿ ಹೆಚ್ಚು ನಿರೀಕ್ಷೆ ಮಾಡಿದ್ವಿ, ಅಲ್ಪ ಮತ ಬಹುಮತ ಬಂತು. ಹೊಸಕೋಟೆಯಲ್ಲಿ ಅಲ್ಪ ಮತ ಬಹುಮತ ಬಂತು. ನಾವು ನೆಲಮಂಗಲದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ. ಯಲಹಂಕದಲ್ಲಿ ಚುನಾವಣೆ ಪೂರ್ವದಲ್ಲಿದ್ದಂಥ ಗೊಂದಲ, ಇಷ್ಟಾದರೂ ಇನ್ನೂ ಹೆಚ್ಚು ಮತ ಬಹುಮತ ಬಂತು. ಇವೆಲ್ಲ ನಾನು ಕೆಲವು ವಿಚಾರಗಳನ್ನು ನಾವು ನೇರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ಸಮಾಜದಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥ ಕೆಲವು ಕಾರಣಗಳಿಂದ ಇವತ್ತು ಇಷ್ಟು ಒಂದು ಬದಲಾವಣೆ ಆಗಿದೆ. ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಮತದಾರರು ಬಿ ಜೆ ಪಿಯವರ ನಿಜವಾದ ಏನು ರಾಜಕೀಯ ತಂತ್ರಗಾರಿಕೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಬಹುಶಃ ವಿಫಲ ಆದರು ಅಂತ ನಾನು ಭಾವಿಸ್ತೇನೆ. ಆದರೆ ಉತ್ತರ ಭಾರತದಲ್ಲಿರ್ತಕ್ಕಂಥ, ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಮತದಾರರು ಇದನ್ನು ಅರ್ಥ ಮಾಡಿಕೊಂಡು ಅವರು ಸೂಕ್ತವಾದಂಥ ನಿರ್ಧಾರ ಮಾಡಿದ್ರು. ಬಹುಶಃ ತಡವಾಗಾದರೂ ಇಲ್ಲೂ ಕೂಡ ಮತದಾರರು ಇಂಥ ತಂತ್ರಗಾರಿಕೆಗಳ ಬಗ್ಗೆ ಅರಿವು ಮೂಡ್ತದೆ, ವಿಶೇಷವಾಗಿ ಯುವಕರಿಗೆ ಈ ಅರಿವು ಮೂಡ್ತದೆ ಅಂತಕ್ಕಂಥ ನಂಬಿಕೆ ನನಗಿದೆ.